ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಗೌತಮಿ ಜಾಧವ್ ಕನ್ನಡ ಕಿರುತೆರೆಯ ಬಹು ಬೇಡಿಕೆಯ ನಟಿ. ಮಾಡಿದ್ದು ಒಂದೇ ಒಂದು ಸೀರಿಯಲ್ ಆದ್ರೂ ಸಿಕ್ಕಾಪಟ್ಟೆ ಬೇಡಿಕೆ ಇರೋ ನಟಿಮಣಿ ಇವರು. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಸತ್ಯ ಸೀರಿಯಲ್ ನಿಂತು ವರ್ಷ ಆಗೋಯ್ತು. ಆದ್ರೂ ಕೂಡ ಸತ್ಯ ಧಾರಾವಾಹಿಯ ಚಾರ್ಮ್ ಕಮ್ಮಿ ಆಗಿಲ್ಲ. ಸದ್ಯ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಭಾರ್ಗವಿ ಧಾರಾವಾಹಿಯಲ್ಲಿ ನಟಿ ಗೌತಮಿ ಮತ್ತೆ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಸೀರಿಯಲ್ನಲ್ಲಿ ಖಡಕ್ ಪೊಲೀಸ್ ಆಫೀಸರ್ ಪಾತ್ರವನ್ನೇ ನಿಭಾಯಿಸ್ತಿದ್ದಾರೆ. ನಟಿ ಗೌತಮಿಗೆ ಸೀರಿಯಲ್ ಲೋಕ ಎಷ್ಟು ಹೆಸರು ತಂದ್ಕೊಡ್ತೋ ಅದರ ಡಬಲ್ ಇಮೇಜ್ ತಂದ್ಕೊಟ್ಟಿದ್ದು Bigg Boss. Bigg Boss season ಹನ್ನೊಂದರ ರಿಯಾಲಿಟಿ ಶೋಗೆ ಬರೋದಿಕ್ಕೂ ಮೊದಲು ಬರೀ ನಟಿಯಾಗಿ ಜನರಿಗಷ್ಟೇ ಗೊತ್ತಿದ್ರು. ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆ ಗೌತಮಿಯಾಗಿ ಪರಿಚಯವಾಗಿದ್ದಾರೆ. ದೊಡ್ಡ ಮನೆಯಿಂದ ಹೊರ ಬಂದ ಮೇಲೆ ಗೌತಮಿ ಏನ್ ಮಾಡ್ತಾ ಇದ್ದಾರೆ, ಹೊಸ ಪ್ರಾಜೆಕ್ಟ್ ಯಾವುದೂ ಇಲ್ವಾ, ಮನೆಯಲ್ಲೇ ಒಬ್ಬಂಟಿಯಾದ್ರ, ಮುಂದಿನ ದಿನಗಳು ಹೇಗೆ ಅನ್ನೋ ಚರ್ಚೆ ಶುರುವಾಗಿದ್ವು. ಅದಕ್ಕೆಲ್ಲ ಸ್ವತಃ ಗೌತಮಿ ಅವರೇ ಉತ್ತರ ಕೊಟ್ಟಿದ್ದಾರೆ. ಗೌತಮಿ ಜಾಧವ್ ಬರೀ ನಟಿ ಮಾತ್ರ ಅಲ್ಲ, ದೊಡ್ಡ ಬಿಸ್ನೆಸ್ ವುಮೆನ್. ತಮ್ಮದೇ ಆದ ಸ್ವಂತ ಉದ್ಯಮ ನಡೆಸ್ತಿದ್ದಾರೆ. ಈ ಬಗ್ಗೆ ಫಾರ್ the first time ತಾವೇ ಹೇಳ್ಕೊಂಡಿದ್ದಾರೆ. ಗೌತಮಿ ಇಷ್ಟು ದಿನ ಮುಚ್ಚಿಟ್ಟಿದ್ದ ಬಿಸ್ನೆಸ್ ಗುಟ್ಟಿನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈಗೀಗೆಲ್ಲ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಆತ್ಮೀಯರೇ, ಈಗೀಗೆಲ್ಲ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡ್ತಾ ಇದ್ದಾರೆ. ಒಂದು ಕ್ಷಣವೂ ಖಾಲಿ ಕೂರೋದಿಕ್ಕೆ ಇಷ್ಟಪಡಲ್ಲ, ಒಂದಲ್ಲ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಅದರಲ್ಲೂ ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು ಅನ್ನೋ ಮೈಂಡ್ ಸೆಟ್ ಹಲವರಲ್ಲಿ ಮೂಡಿದೆ. ಹೀಗಾಗಿ ನಟನೆ ಜೊತೆ ಜೊತೆಗೆ ಬಿಸ್ನೆಸ್ಗೂ ಕೈ ಹಾಕ್ತಿದ್ದಾರೆ. ಕೆಲವರು ಬೋಟಿಕ್ ನಡೆಸ್ತಾ ಇದ್ರೆ ಇನ್ನು ಕೆಲವರು ಫ್ಯಾಷನ್ ಡಿಸೈನಿಂಗ್ ಮಾಡ್ತಾ ಇದ್ದಾರೆ. ಜೊತೆಗೆ ಕ್ಲಾತಿಂಗ್ ಸೆಂಟರ್ ನಡೆಸೋರು ಇದ್ದಾರೆ. ಇದರಲ್ಲೂ ದೊಡ್ಡ ಮಟ್ಟದ ಸಕ್ಸಸ್ ಕಂಡಿದ್ದಾರೆ. ಹೀಗಾಗಿ ಗೌತಮಿ ಕೂಡ ಬಿಸ್ನೆಸ್ಗೆ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಮುಗಿದು ಆರು ತಿಂಗಳಾಯಿತು, ಇವತ್ತಿಗೂ ಗೌತಮಿ ಸರಿಯಾಗಿ ಕಾಣಿಸ್ಕೊಂಡಿರ್ಲಿಲ್ಲ. ಹೊಸ ಪ್ರಾಜೆಕ್ಟ್ ಇಲ್ಲ, ಸಿನಿಮಾ ಧಾರಾವಾಹಿಯಲ್ಲೂ ಇಲ್ಲ. ಏನ್ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಶುರುವಾಗಿತ್ತು. ಇದನ್ನ ಹುಡುಕಿ ಹೊರಟಾಗಲೇ ಗೊತ್ತಾಗಿದ್ದು ನಟಿ ಗೌತಮಿ ಬಿಸ್ನೆಸ್ ಶುರು ಮಾಡಿ ಹಲವು ವರ್ಷ ಆಗಿದೆ ಅಂತ. ನಟಿ ಗೌತಮಿ ಮಾಡ್ತಿರೋದು ಹೇರ್ ಆಯಿಲ್ ಬಿಸ್ನೆಸ್. ತಾವೇ ಸ್ವತಃ ತಯಾರಿಸಿ ಅದರ ಗುಣಮಟ್ಟವನ್ನ ಪರೀಕ್ಷಿಸಿ ಜನರಿಗೆ ಮಾರಾಟ ಮಾಡ್ತಿದ್ದಾರೆ. ತಮ್ಮ ಬಿಸ್ನೆಸ್ಗೆ ತಾವೇ ಅಂಬಾಸಿಡರ್. ಆತ್ಮೀಯರೇ, ನಟಿ ಗೌತಮಿ ಮಾಡ್ತಾ ಇರೋ ಹೇರ್ ಆಯಿಲ್ ಬಿಸ್ನೆಸ್ ತುಂಬಾನೇ ವಿಭಿನ್ನ. ಯಾಕಂದ್ರೆ ಹೇರ್ ಆಯಿಲ್ ಅನ್ನ ಯಾವುದೋ ಕಂಪನಿಯಲ್ಲಿ ಮಾಡಲ್ಲ ಅಥವಾ ಅದಕ್ಕೆ ಅಂತಾನೆ ಸಪರೇಟ್ ಜಾಗ ಮಾಡ್ಕೊಂಡಿಲ್ಲ. ತಮ್ಮ ಕೆಲಸಕ್ಕೆ ದೇವಿಯೇ ಕೈ ಹಿಡಿಬೇಕು ಅಂತ ದೇವಸ್ಥಾನದಲ್ಲಿ ತಯಾರಿಸಿ, ಅಂದ್ರೆ ದೇವಿ ಸನ್ನಿಧಿಯಲ್ಲೇ ಕೇಶ ತೈಲವನ್ನ ರೆಡಿ ಮಾಡಿ ಬಳಿಕ ಅದನ್ನೆಲ್ಲ ಮನೆಗೆ ಸಪ್ಲೈ ಮಾಡ್ಕೊಳ್ತಾರೆ. ಅದಾದ ಬಳಿಕ ಮನೆಗೆ ತಂದು ಪ್ಯಾಕಿಂಗ್ ಮಾಡೋ ಕೆಲಸ ಮಾಡ್ತಾರೆ. ತಾವು ತಯಾರಿಸೋ ಹೇರ್ ಆಯಿಲ್ಗೆ ಅಂತ ಯಾವುದೇ ಸ್ಟೋರ್ ಓಪನ್ ಮಾಡಿಲ್ಲ. ಇನ್ಸ್ಟಾಗ್ರಾಮ್ನಲ್ಲೇ ಒಳ್ಳೆ ಮಾರ್ಕೆಟಿಂಗ್ ಕ್ರಿಯೇಟ್ ಮಾಡಿದ್ದಾರೆ.
ತಾವೇ ಹೇರ್ ಆಯಿಲ್ ಬಗ್ಗೆ ಜಾಹೀರಾತು ನೀಡ್ತಿದ್ದಾರೆ. ಅದರಲ್ಲೂ ಗೌತಮಿಯವರು ಕೂಡ ಇದೇ ಆಯಿಲ್ನ ಯಾವಾಗಲೂ ಯೂಸ್ ಮಾಡ್ತಾ ಇರೋದ್ರಿಂದ ತಾವೇ ಅದಕ್ಕೊಂದು ಉದಾಹರಣೆಯಾಗಿದ್ದಾರೆ. ಗೌತಮಿ ತಯಾರಿಸ್ತಿರೋ ಹೇರ್ ಆಯಿಲ್ಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆಯಂತೆ. ಮಾರುಕಟ್ಟೆಯಲ್ಲಿ ಒಳ್ಳೆ ಮಾರ್ಕೆಟಿಂಗ್ ಆಗಿದೆಯಂತೆ. ಹೀಗಾಗಿ ಇದರ ಮೇಲೆ ಹೆಚ್ಚಿನ ಗಮನ ಹರಿಸೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ನೀವೆಷ್ಟೇ ಕೆಲಸ ಮಾಡಿ, ಯಾವುದೋ ಕೆಲಸಕ್ಕೆ ಕೈ ಹಾಕಿ, ಸ್ವಂತ ಬಿಸ್ನೆಸ್ ಮುಂದೆ ಯಾವುದೂ ಇಲ್ಲ. ಒಮ್ಮೆ ಕೈ ಹಿಡಿದ್ರೆ ಅವರಿಗಿಂತ ಲಕ್ಕಿ ಪರ್ಸನ್ ಇಲ್ಲ. ಹೀಗಾಗಿ ಬಹುತೇಕರು ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ಹಾತೊರೆಯೋದು. ಈಗ ಗೌತಮಿ ಕೂಡ ಇದೇ ನಿಟ್ಟಿನಲ್ಲಿ ಹೆಜ್ಜೆ ಹಾಕಿದ್ದಾರೆ. ಸದ್ಯಕ್ಕೆ ಕಿರುತೆರೆಯಲ್ಲಿ ಒಳ್ಳೆ ಬೇಡಿಕೆ ಇದೆ. ಅಲ್ಲೂ ಕೈತುಂಬ ಸಂಭಾವನೆ ಸಿಗುತ್ತೆ. ದುಡಿಮೆಗೇನೂ ಕಮ್ಮಿ ಇಲ್ಲ. ಭಾರ್ಗವಿ ಧಾರಾವಾಹಿಯಲ್ಲಿ ಹೊಸ ಪಾತ್ರದ ಮೂಲಕ ಗೌತಮಿ ಕಾಣಿಸ್ಕೊಳ್ತಿದ್ದಾರೆ. ಹೀಗಾಗಿ ಸೀರಿಯಲ್ಗೂ ಮತ್ತೆ ಕಂಬ್ಯಾಕ್ ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಈಗ ಹೇರ್ ಆಯಿಲ್ ಬಿಸ್ನೆಸ್ ಬೇರೆ. ಒಟ್ಟಲ್ಲಿ ನಟಿ ಗೌತಮಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದು ಒಂದಿಷ್ಟು ಮಂದಿಗೆ ಮಾದರಿಯಾಗೋ ರೀತಿಯಲ್ಲಿ ಸಾಕ್ತಾ ಇದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.